ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಭಾನುವಾರ, ಎಲ್ಲ ದೀಪಾವಳಿಗೆ ಊರಿಗೋಗಿ ಸೆಟ್ಲಾಗಿರ್ತೀರಾ. ನನ್ನ ಪರವಾಗಿಯೂ ನನ್ನ ಟೀಮ್ ಪರವಾಗಿಯೂ ನಿಮ್ಮೆಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ನಿಮ್ಮ ಫ್ಯಾಮಿಲಿಯೊಂದಿಗೆ ಮನಿ ಮಾತನ್ನ ನೋಡಿ ಫಾರ್ ಎ ಚೇಂಜ್. ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ವಿಷ್ಣು ಬಂದಿದ್ದಾರೆ ಕೇಳೋದಕ್ಕೆ, ನಾನು ಉತ್ತರ ಕೊಡ್ತೀನಿ.
ಓಕೆ ಸರ್, ಎಲ್ಲಾರ್ಗೂ ದೀಪಾವಳಿ ಹಬ್ಬದ ಶುಭಾಶಯಗಳು sir. Happy Diwali sir. Sir, ತುಂಬಾ ಪ್ರಶ್ನೆಗಳಿದೆ. ನಿನ್ನೆ ಬಿಟ್ಟಂತ ಪ್ರಶ್ನೆಗಳಿಂದ ದೀಪಾವಳಿ ಬೋನಸ್ ನಮ್ ಕೈಗೆ ಬಂದಿರುತ್ತೆ ಸರ್. ಅಷ್ಟು ಒಂದು ಚಿಕ್ಕ ಡಿಸ್ಕ್ಲೈಮರ್ ತರ, ದೀಪಾವಳಿ ಬೋನಸ್ ಕೈಗೆ ಬಂದಿದೆ, ಕೈಯಲ್ಲಿ ದುಡ್ಡಿದೆ ಅಂತ ಅಂದ್ರೆ ಟಕ್ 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 ಅಂತ ಆನಂದ್ ಸರ್ ಹತ್ರ ಒಂದು 10-15 ಶೇರ್ಸ್ ಬಗ್ಗೆ ಕೇಳಿ ಅದರ ಫ್ಯೂಚರ್ ಹೇಗಿರುತ್ತೆ, ಅದನ್ನ ಈಗಲೇ ನಾವು ಹೇಗಾದ್ರೂ ಪ್ರೆಡಿಕ್ಟ್ ಮಾಡಿ ಅದರಲ್ಲಿ ಇನ್ವೆಸ್ಟ್ ಮಾಡಬಹುದಾ, ಕನ್ಸಿಡರ್ ಮಾಡಬಹುದಾ ಅಂತ ಕೇಳಿ ತಿಳ್ಕೊಳ್ಳೋಣ ಬನ್ನಿ sir. First sir, Tata Capital issue price ₹326 sir. ಈಗ ₹331 ಆ ರೇಂಜಲ್ಲಿ ಇದೆ ಸರ್.
300 ಕಡಿಮೆ ಆಗಲಿ.
ಇಲ್ಲ, ಅದು ಕೆಳಗಡೆನೆ ಹೋಗಿ ಬಂದಿದೆ, ಏನು ದೊಡ್ಡದಾಗಿಲ್ಲ.
ಇನ್ನೂ ಕೆಳಗಡೆ ಹೋಗೋದಕ್ಕೆ ಸಾಧ್ಯತೆಗಳಿದೆ. ಇನ್ನೊಂದು ₹50 ಕರೆಕ್ಟ್ ಆಯ್ತು ಅಂತಂದ್ರೆ ನೋಡೋಣ.
ಹಂಗಿದ್ರು ನಿಮ್ಮ ಸೈಜ್ ಅಲ್ಲಿ ನೋಡುವಾಗ ಪ್ರೈಸ್ ಟು ಬುಕ್ ವ್ಯಾಲ್ಯೂ ಜಾಸ್ತಿ ಅಂತ ಹೇಳ್ತಿರಲ್ವಾ ಅವಾಗ?
ಅದೇ ₹50 ಕಡಿಮೆ ಆಗಲಿ, ನೋಡೋಣ ಅಂತ ಹೇಳಿದೆ.
ಓಕೆ ಸರ್, LG ₹1140 ಯಲ್ಲಿ ಲಿಸ್ಟ್ ಮಾಡಿದ್ರು ಸರ್.
ಫಾರಿನ್ ಕಂಪನಿ, 15% ಅಷ್ಟೇ ಇಂಡಿಯಾದಲ್ಲಿ ಸ್ಟೇಕು. ತಗೋಬೇಕು ಅಂತ ಅನ್ಕೊಂಡ್ರಿ ಅಂತಂದ್ರೆ ನೀವು ಕೊರಿಯಾದಲ್ಲಿ ತಗೋಬಹುದು. ಕೊರಿಯಾದಲ್ಲಿ 9.5 times earnings and 2.17% dividend yield. ಕೊರಿಯಾದಲ್ಲಿ ತಗೋಬಹುದು, ಸ್ಟಾಕ್ ಎಕ್ಸ್ಚೇಂಜ್ ಅಲ್ಲಿ ಮಾತ್ರನೇ ಇದೆ.
ಓಕೆ, ಈಗ 1668 ರೇಂಜ್ ಅಲ್ಲಿ.
ಇಲ್ಲೆಲ್ಲ ಬೇಡ.
40% ಪ್ರಾಫಿಟ್ ಅಲ್ಲಿ ಇದ್ದೀವಿ ಈಗ.
ಹಿಂಗ್ ಬಂದಿದ್ದು ಹೋಗೋದು ಬೆಟರ್.
ಆಗ ಅವರ ಅಭಿಪ್ರಾಯ.
ಅಭಿಪ್ರಾಯ.
ಆಗ ನಿಮ್ಮ
ನನ್ನ ಅಭಿಪ್ರಾಯ, ನಾನು ಯಾವಾಗಲೂ ಏನ್ ಅಲ್ಲಿ ತಗೊಂಡು ಇಟ್ಕೊಂಡಿದ್ದೀನಿ.
Okay, fine, okay sir.
ಅದಾದ್ಮೇಲೆ ಈ ಹಿಂದೂಜಾ ಗ್ರೂಪ್.
ಎಲೆಕ್ಟ್ರಿಕ್ ಮೊಬಿಲಿಟಿನಲ್ಲಿ ದೊಡ್ಡದಾಗಿ ನಾವು ಬೆಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. Hinduja Group is Ashok Leyland.
ಹೌದು, ಸೊ ಅದು ಬೆಸ್ಟು. ಸ್ವಿಚ್ ಅಂತ ಕಂಪನಿನ ಇಟ್ಟಿದ್ದಾರೆ.
ಅವ್ರು ಇನ್ನೊಂದು ಹೇಳಿದ್ದಾರೆ ಸರ್, ಸ್ಟೇಟ್ ಕಾರ್ಪೊರೇಷನ್ ನಮ್ಮ ಹತ್ರ ತುಂಬಾ ಬಸ್ಸಸ್ ನ ತಗೋತಾ ಇದ್ದಾರೆ ಅಂತ.
ಹೋದ ವಾರ ಟಾಟಾದಲ್ಲಿ ಸಪ್ಲೈ ಮಾಡೋದಕ್ಕೆ ಆಗಲಿಲ್ಲ, ವೀಲೇ ಇಲ್ಲ ಅಂತ ಹೇಳ್ಬಿಟ್ಟ. ಯಾಕೆಂತಂದ್ರೆ ಎಲೆಕ್ಟ್ರಿಕ್ ವೆಹಿಕಲ್ಸ್ಗೆ ರೇರ್ ಅರ್ತ್ ಮೆಟಲ್ಸ್ ಇಲ್ಲ. ಇವರಿಗೆ ರೇರ್ ಅರ್ತ್ ಮೆಟಲ್ ಸಿಕ್ತು ಅಂತಂದ್ರೆ ಇವರು ಟಾರ್ಗೆಟ್ ಮಾಡ್ಬೋದು. ಬಟ್ ಓವರ್ ಆಲ್ ಆಗಿ ಇವ್ರಿಗೂ ಟಾಟಾಸ್ಗೇನೆ ಅದು ಸ್ಪರ್ಧೆ ಇರತ್ತೆ.
ರಷ್ಯಾ ಹತ್ರದಿಂದನೂ ತಗೋಬಹುದು ಅಂತೆಲ್ಲ ನ್ಯೂಸ್.
ಏನಾದ್ರೂ ಮಾಡಿ.
Rare earth metals.
Rare earth metals ಬರ್ದಂಗೆ ಈ ಪ್ರಾಬ್ಲಮ್ ಸಾಲ್ವ್ ಆಗೋದಿಲ್ಲ.
ಓಕೆ ಸರ್, ಈಗ ಈ ಬಸ್ ಅಂತ ಈ ಎಲೆಕ್ಟ್ರಿಕ್ ಕಮರ್ಷಿಯಲ್ ವೆಹಿಕಲ್ ಅಲ್ಲಿ ನಾವು ನೋಡುವಾಗ ಮೂರು ದೊಡ್ಡ ಪ್ಲೇಯರ್ಸ್ ಸರ್, ಟಾಟಾ, ಈಶರ್, ಅಶೋಕ್ ಲೈಲ್ಯಾಂಡ್ ಇಂಡಿಯಾದ ಪ್ರಕಾರ.
BYDನೂ ಮಾಡ್ತಾನೆ.
BYD ಈಗ ಸದ್ಯಕ್ಕೆ ಇಲ್ಲ ಅಲ್ವಾ ಸರ್?
BYDನೂ ಇಂಡಿಯಾದಲ್ಲಿ ಕೋಟ್ ಮಾಡ್ತೀನಿ ಅಂತ ಹೇಳಿದಾನೆ, ನೋಡೋಣ.
ಓಕೆ, ಬಟ್ ಈಗ ಸದ್ಯಕ್ಕೆ ದೊಡ್ಡ ಪ್ಲೇಯರ್ಸ್ ಅಂತ ಅಂದ್ರೆ?
ಟಾಟಾ, ಈಶರ್ ಅಂಡ್
ಟಾಟಾ PE 6 ನೀವದು ಬೇರೆ ಆಗಿ ಸ್ಪ್ಲಿಟ್ ಮಾಡಿದ್ಮೇಲೆ ನೋಡೋಣ ಅಂದ್ರಿ.
ಹೌದು.
Sir, okay. Eicher 40 sir. ಅದು ಕಾಸ್ಟ್ಲಿ ಅಂತ ನೀವು ಹೇಳಿದ್ರಿ.
ಈಶರು ಕಾಸ್ಟ್ಲಿ, ಆಮೇಲೆ ಈ ಅಶೋಕ್ ಲೇಲ್ಯಾಂಡ್ ಕಾಸ್ಟ್ಲಿ.
ಅಶೋಕ್ ಲೇಲ್ಯಾಂಡ್ 25.
ಅದನ್ನೇ ಹೇಳಿದೆ, better to consider Tata Commercial Vehicles. ಯಾವ ಪ್ರೈಸಲ್ಲಿ ಲಿಸ್ಟ್ ಆಗುತ್ತೆ ಅನ್ನೋದನ್ನ ನೋಡಬೇಕು, ಎಷ್ಟು ಅರ್ನಿಂಗ್ಸ್ನ ಅವರು ಕಾಂಟ್ರಿಬ್ಯೂಟ್ ಮಾಡ್ತಾರೆ ಅನ್ನೋದನ್ನು ನೋಡಬೇಕು.
ಓಕೆ ಸರ್. ಅದಾದ್ಮೇಲೆ ಸೊ ಈಗ ಟಾಟಾ ಕೇಳಿದ್ದೀನಿ, ಈಶರ್ ಕೇಳಿದ್ದೀನಿ, ಅಶೋಕ್ ಲೇಲ್ಯಾಂಡ್ ಕೇಳಿದ್ದೀನಿ. ಈ ಮೂರಲ್ಲಿ ಸಾರು ಹೇಳುವಂಥದ್ದು, ಕನ್ಸಿಡರ್ ಮಾಡುವಂತ ಹೇಳುವಂಥದ್ದು ಟಾಟಾದೇ. ಇದು ಈ ಕಮರ್ಷಿಯಲ್ ವೆಹಿಕಲ್ಸ್ಗಳಲ್ಲಿ ಈ ಪ್ರಶ್ನೆನ ನಾನು ಇಟ್ಟಿದ್ದು. ಓಕೆ, ಅದಾದ್ಮೇಲೆ ಈ ಹೀರೋ ಮೋಟಾರ್ ಕಾರ್ಪ್ಸ್ ಅವರು ಇಟಾಲಿಯಲ್ಲಿ ಪ್ರೀಮಿಯಂ ಬೈಕ್ಸ್ ತಗೊಂಡು ಹೋಗ್ತೀವಿ ಅನ್ನೋ ತರ ಹೇಳಿದ್ದಾರೆ. ಅವರು ಸ್ಟ್ರಾಂಗ್ ಡಿಸ್ಟ್ರಿಬ್ಯೂಷನ್ ಅಂತ ನೀವು ತುಂಬಾ ಸಲ ಹೇಳಿದ್ದೀರಾ.
ತುಂಬ ಸಲ ಹೇಳಿದ್ದೀನಿ, ಅವನಿಗೆ ಡಿಸ್ಟ್ರಿಬ್ಯೂಷನ್ನೇ ಸ್ಟ್ರೆಂತು. ಹೊಸ ಗಾಡಿನ ಅವರಿಂದ ಮಾಡೋದಕ್ಕಾಗಲ್ಲ. ಲೇತರ್ ಥರ ಯಾವುದಾದ್ರು ಒಂದು ವರ್ಲ್ಡಲ್ಲಿ ಒಂದು ಚೀಪ್ ಬ್ರ್ಯಾಂಡ್ ಸಿಕ್ಕಿದ್ರೆ ಅದನ್ನು ತಗೊಂಡು ಹಾಕೋತಾರೆ. ಈಗ ಹಾರ್ಲಿ ಡೇವಿಡ್ಸನ್ನು ಇಂಡಿಯಾದಲ್ಲಿ ಟೈಅಪ್ ಮಾಡಿ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಸೊ ಇದನ್ನು ನೀವು ಒಂದು ಫೈನಾನ್ಸಿಂಗ್ ಆ್ಯಂಡ್ ಡಿಸ್ಟ್ರಿಬ್ಯೂಷನ್ ಕಂಪನಿಯಾಗೇ ನೋಡಬೇಕು. ಸೊ ಇದನ್ನು ನಾವು ತುಂಬ ಚೀಪಾಗಿ ಇದ್ದಾಗ ನಾವು ಕನ್ಸಿಡರ್ ಮಾಡಿದ್ವಿ. ಅದಾದಮೇಲೆ ಏರ್ಬಿಡ್ತು. ಇವಾಗ ಎಲ್ಲಿದೆ ಅನ್ನೋದು ನನಗೆ ಗೊತ್ತಿಲ್ಲ.
ನಮ್ಮ ಭಯಾನೇ ಅದೇ ಸರ್. ಸುಮ್ಮನೆ ಇಲ್ದಂಗೆ ನೀವು ಇಂಡಿಯಾದಲ್ಲೇ ನೋಡ್ತಾ ಇದ್ರಿ ಅಂತಂದ್ರೆ ಪ್ರಾಬ್ಲಮ್ ಏನಿಲ್ಲ. ನೀವು ಹೇಳಿದ್ದು ಅವರು ಡಿಸ್ಟ್ರಿಬ್ಯೂಷನ್ ಅಲ್ಲೇ ಸ್ಟ್ರಾಂಗು ಅಂತ. ಈಗ ನಾವು ಅದನ್ನ ಪ್ರೀಮಿಯಂ ಬೈಕ್ಸ್ ತಗೊಂಡು ಇಟಾಲಿಲಿ ಹೋಗ್ತೀವಿ ಅಂತ ಹೇಳಿದ್ರೆ ಆಲ್ರೆಡಿ ಒಂದು ನೀವು ಹೇಳಿದ್ದಕ್ಕಿಂತ ಹೇಳ್ದಾಗಿಂದ ಒಂದು 60ರಿಂದ 70% ಪ್ರಾಫಿಟೇ ಸರ್, ಆಕ್ಚುಲಿ ಸ್ಪೀಕಿಂಗ್.
ಮೇ ಬಿ ಇನ್ನೊಂದು 10% ಹೋಗುತ್ತೆ, ಆಮೇಲೆ ಸಿಕ್ಕಾಪೋಗತ್ತೆ.
ಹಂಗಿದ್ರೆ ಇವಾಗ ನಾನು ನನ್ನ ಪೋರ್ಟ್ಫೋಲಿಯೋನೇ ತಗೊಂಡ್ರೆ ನಾನೊಂದು 20% ಪ್ರಾಫಿಟ್ ಅಲ್ಲಿ ಇದ್ದೀನಿ ಸರ್. ಹೋಗ್ಬಿಡುತ್ತೆ ಹಾಗಾದ್ರೆ?
ಅದು ಹೋಗಲ್ಲ. ಆಗೋದ್ರೆ 40%ಗೆ ಹೋಗಿ ಈ ಲೆವೆಲಲ್ಲೇ ಸ್ಟಿಕ್ ಆಗುತ್ತೆ. ಅದನ್ನ ಪುಷ್ ಮಾಡಿದ್ರು ಅಂದ್ರೂ ಅದು ಹೋಗಲ್ಲ.
ಓಕೆ, ಇದರಲ್ಲಿ ನನ್ನ ಭಯ ಏನು ಅಂದ್ರೆ ಸಂಬಂಧನೇ ಇದ್ದಂಗೆ ದಿಢೀರಂತ ಮಾರ್ಕೆಟ್ ಅಲ್ಲಿ ಹೋಗಿ ಆ ಪ್ರಾಫಿಟ್ ಹೋಗ್ಬಿಡುತ್ತೇನೋ ಅಂತ ಒಂದು ಭಯ.
ಅದು ಗೊತ್ತಿಲ್ಲ ನನಗೆ, ಬಟ್ ಅವ್ರಿಗೆ ಇದು ಕಷ್ಟನೇ.
ಓಕೆ ಸರ್, ಅದಾದ್ಮೇಲೆ ಈ ಫಾಕ್ಸ್ ವ್ಯಾಗನ್ JSW ಜೊತೆ ತಿರ್ಗಾ ಅವರು ಟಾಕ್ಸ್ ನ ಸ್ಟಾರ್ಟ್ ಮಾಡಿದ್ದಾರೆ. ಮಹೀಂದ್ರಾ ಜೊತೆ ಆಲ್ರೆಡಿ ಮಾತಾಡಿದ್ರು, ಅದು ಸಾಲ್ ಆಗ್ಬಿಡ್ತು. ದೊಡ್ಡದಾಗಿ ಏನು ಮೂವ್ ಆಗಿಲ್ಲ. So Volkswagen and JSW car production.
ಇದು ಎಲ್ಲೋ ಕೆಲ್ಸಕ್ಕಾಗದೇ ಇರೋಂಥ ಒಂದು ವಿಷಯನೇ.
Volkswagen sir.
Walks wagon ಒಳ್ಳೆ ಕಂಪನಿಯಪ್ಪ. ಜರ್ಮನಿನಲ್ಲಿ ಯೂರೋ ಈ ಡ್ರೈವಿಂಗಲ್ಲಿ ಡೀಸೆಲ್ ಇಂಜಿನಲ್ಲಿ ಏನೋ ಫೋರ್ಜರಿ ಮಾಡಿದ್ದಾನೆ.
ಇದ್ದಾರೆ.
ಇನ್ನು ಫೈನ್ ಹೋಗ್ತಾ ಇದೆ ಕೇಸು. ಇಂಡಿಯಾದಲ್ಲಿ ಅವರು ಸ್ಕೋಡಾನು ಇಟ್ಟಿದ್ದಾರೆ. ನಾನು ಆ ಗಾಡಿನ ಓಡಿಸಿದ್ದೀನಿ. ವೋಕ್ಸ್ ವ್ಯಾಗನ್ ಯಾವಾಗಲೂ ಓಡಿಸಿದ್ದೀನಿ. ಈಗ ಅದರ ಹೈಯರ್ ಎಂಡ್ ವರ್ಷನ್ ಕೂಡ ಓಡಿಸಿದ್ದೀನಿ. ಬಟ್ ಮಾರ್ಕೆಟ್ ಸೈಜ್ ಅವ್ರಿಗೆ ತುಂಬ ಸ್ಮಾಲು. ಅವನಿಗೆ ಒಬ್ಬ ದೊಡ್ಡ ಪಾರ್ಟ್ನರ್ ಬೇಕು. JSWಗೆ ಈಗ ಸದ್ಯಕ್ಕೆ ಟೂ ವೀಲರಲ್ಲಿ ಅನುಭವ ಸಾಕಾಗೋದಿಲ್ಲ. Better would have been Tata Motors.
ಬಟ್ ಟಾಟಾ ಮೋಟಾರ್ಸಲ್ಲಿ ಏನು ಪ್ರಾಬ್ಲಮ್ ಅಂತಂದರೆ, ಟಾಟಾ ಮೋಟಾರ್ಸ್ ಫ್ಯಾಕ್ಟ್ರಿನಲ್ಲೇ ಈ ಫಿಯಟ್ನ ಮಾಡ್ತಾ ಇದ್ದಾರೆ. ಆ ಆಂಜಲಿ ಫ್ಯಾಮಿಲಿಗೂ ಟಾಟಾಸ್ಗೂ ಕ್ಲೋಸ್ ಲಿಂಕ್ ಇರೋದ್ರಿಂದಾನೇ ಇವಾಕೋನು ಅವನು ಟಾಟಾ ಹತ್ರ ಕೊಟ್ಟ. ಸೊ ತುಂಬ ಕಷ್ಟ JSWಗೂ ವೋಕ್ಸ್ ವ್ಯಾಗನ್ಗೂ.
ಓಕೆ, ಫೈನ್. ನನ್ಗೆ ಇವಾಗ ಒಂದು ಎಕ್ಸಾಂಪಲ್ ಬರ್ತಾ ಇದೆ.
ಏನು ಪ್ರಾಬ್ಲಮ್ ಅಂದರೆ, ಈ ಒಂದು ಒಂದೇ ಸಾಲ ಬಾಸ್. JSW steel ಸಾಲ, JSW infra ಸಾಲ, JSW fence ಸಾಲ, JSW cement ಸಾಲ, ಬೇರೆ ಬೇರೆಯಾಗಿ ಭಾಗ ಮಾಡಿ ಎಲ್ಲದರಲ್ಲೂ ಸಾಲ ಹಾಕಿದ್ರಿಂದ ಸಮ್ ಆಫ್ ಆಲ್ ಸಾಲ ಗ್ರೇಟರ್ ದೆನ್ ಲಾರ್ಜರ್ ಸಾಲ ಅಂತಾನೇ ಬರುತ್ತೆ.
Okay sir.
And ಆ ಫ್ಯಾಮಿಲಿನಲ್ಲಿ ಹಿಸ್ಟ್ರಿ ಆಫ್ ಓವರ್ ಲಿವರೇಜ್ ಇದೆ. ಇವರ ಬ್ರದರು ಅವಿನ್ ಜನರಲ್ ಓವರ್ ಲಿವರೇಜ್ ಮಾಡಿ ಸಿಕ್ಕಾಕೊಂಡು ಇವರೇನೆ ಅವರನ್ನ ಕಾಪಾಡಿದ್ದು. ಸೊ ಈ ಓವರ್ ಲಿವರೇಜ್ ಅನ್ನೋದು ದೊಡ್ಡ ಪ್ರಾಬ್ಲಮ್ ಆಗಿರುತ್ತೆ ಅನ್ನೋದೇ ನನಗೆ ಪ್ರಾಬ್ಲಮ್ ಈ JSWನಲ್ಲಿ.
ಓಕೆ ಸರ್, ಅದಾದ್ಮೇಲೆ ಈ ಟಾಟಾ ಮೋಟಾರ್ಸ್ ಅದು ಸ್ಪ್ಲಿಟ್ ಬೇರೆ ಬಂದಿದೆ ಸರ್. ಅದು ಹೇಗಾಗೋಯ್ತು ಅಂದ್ರೆ ಸರ್, ಟಾಟಾ ಮೋಟಾರ್ಸ್ ಪ್ಯಾಸೆಂಜರ್ ಈ ಮುದಲ್ವನ್ ಸಿನಿಮಾದಲ್ಲಿ ಅವ್ರು ಇಂಟರ್ವ್ಯೂಗೆ ಹೋಗೋದಕ್ಕೆ ಮುಂಚೆ ರೆಸ್ಟ್ ರೂಮ್ ಅಲ್ಲಿ ಹೋಗಿ ನಿಂತ್ಕೊಂಡ್ಬಿಟ್ಟು ಮಾತಾಡ್ಕೊಂಡೇ ಹೋಗ್ತಾರೆ, ಈ ಕ್ವಶನ್ ನೆನಪಿಸ್ಕೊಂಡೇ ಬರೋ ತರ. ಆ ತರ Tata Motors passenger vehicle, Tata Motors commercial vehicle ಈಗ ಒಂಥರ ಕನ್ಫ್ಯೂಸಿಂಗ್ ಸ್ಟೇಜ್ ಅಲ್ಲೇ ಇದೆ.
ನಮಗೇನು ಕನ್ಫ್ಯೂಷನ್ನೇ ಇಲ್ಲ. ಟಾಟಾ ಮೋಟಾರ್ಸ್ ಕಮರ್ಷಿಯಲ್ ವೆಹಿಕಲ್ ಅಂತ ಅನ್ನೋದು ಟಾಟಾ ಮೋಟಾರ್ಸ್ ಆಗಿ ಬದಲಾಗ್ಬಿಡತ್ತೆ. ಈಗ ಇರುವಂಥ ಟಾಟಾ ಮೋಟಾರ್ಸ್ ಟಾಟಾ ಮೋಟಾರ್ಸ್ ಪ್ಯಾಸೆಂಜರ್ ಆಗ್ಬಿಡತ್ತೆ. ಎರಡು ಎರಡು ಗಾಡಿ ಆಗ್ಬಿಡತ್ತೆ. ಇದು 415ರಲ್ಲಿದೆ, ಅದು ಒಂದು 250ರಲ್ಲಿ ಲಿಸ್ಟ್ ಆಗುತ್ತೆ. ಒಂದು ಪೀರಿಯಡ್ ಆಫ್ ಟೈಮ್ 2000 ರೂಪಾಯಿಗೆ.
ಇವತ್ತಿನ ಲೆಕ್ಕಕ್ಕೆ ನನ್ನ ಅಕೌಂಟ್ಗೆ ದಿನ ಬಂದಿಲ್ಲ ಸರ್, ಯಾವಾಗ ಬರುತ್ತೆ ಅನ್ನೋದು?
ನವೆಂಬರ್ ಫಸ್ಟ್ ವೀಕೇ ಬರುತ್ತೆ. ಸ್ಪಷ್ಟವಾಗಿ ಹೇಳ್ತೀನಿ, ನೀವು ಈ ಥರ ನರ್ವಸ್ ಆಗ್ತೀರಾ ಅಂದರೆ ಬರೋಕ್ಕೆ ಹೋಗಬೇಡಿ. ನವೆಂಬರ್ ಫಸ್ಟ್ ವೀಕ್ ಮೇಲೆ ಬರುತ್ತೆ.
ಓಕೆ, ಆಮೇಲೆ ಈ ಟಾಟಾ ಮೋಟಾರ್ಸ್ ಬೀಳ್ತಾನೆ ಇದೆಯಲ್ವಾ, ಏರ್ತಾನೆ ಇಲ್ವಲ್ಲ?
ಅದಕ್ಕೆ ನಾನೇನು ಮಾಡೋಕ್ಕಾಗುತ್ತೆ?
ತುಂಬಾ ಜನ ಅದನ್ನ ಹೇಳ್ತಾರೆ ಸರ್, ಟಾಟಾ ಮೋಟಾರ್ಸ್ ಎಲ್ಲ ಒಂದು ಕಂಪನಿನ ಅನ್ನೋ ತರ ಲೆವೆಲ್. ಯಾಕೆ ಅಂತಂದ್ರೆ 2016-17ರಲ್ಲಿ ಅದೇ ನಾನು ತಿರ್ಗಾ ಹೇಳ್ತೀನಿ.
ಒಂದು ಕಂಪನಿನಲ್ಲಿ ಮೂರು ಗಾಡಿ 10 ಲಕ್ಷಕ್ಕಿಂತ ಮೇಲೆ ಮಾರಿದೆ, ಎರಡು ಗಾಡಿ ಅಲೈವಾಗಿದೆ.
ಅದು ಕುಟ್ಟಿಯಾನೆ.
ಕುಟ್ಟಿಯಾನೆ ಬಿಟ್ಬಿಡು, ಅದು ಕಮರ್ಷಿಯಲ್ ವೆಹಿಕಲ್ಗೆ ಹೋಗ್ಬಿಡತ್ತೆ. ನೆಕ್ಸಾನು ಈ ಸಲ 10 ಲಕ್ಷ ಆಗ್ಬಿಡತ್ತೆ.
ಹೌದು.
ಇನ್ನೊಂದು 3 ತಿಂಗಳಲ್ಲಿ ಟಾಟಾ ಪಂಚ್ ಒಂದು 10 ಲಕ್ಷ ಗಾಡಿ ಆಗ್ಬಿಡತ್ತೆ.
10 ಲಕ್ಷ ಸೇಲ್ ಆಗ್ಬಿಡುತ್ತೆ.
10 ಲಕ್ಷ ಸೇಲ್ ಆಗ್ಬಿಡತ್ತೆ. ಸೊ ನೀವು ತಾಳ್ಮೆಯಿಂದ ಇರಬೇಕು. ಅದನ್ನು ಬಿಟ್ಟೆ ಇಲ್ಲ ಇಲ್ಲ ನನಗೆ ಇವಾಗೇ ಬೇಕು, ಇವತ್ತೇ ಬೇಕು ಅಂತಂದರೆ ಏನು ಮಾಡೋಕ್ಕಾಗಲ್ಲ.
ಆ್ಯಂಡ್
ಆ್ಯಂಡ್ ಈ ಟಾಟಾ ಕಮರ್ಷಿಯಲ್ ವೆಹಿಕಲ್ ಏನು ಹೇಳಿದ್ದಾರೆ, ಕರೆಕ್ಟ್ ಆದಂಥ ಬೆಲೆಯಲ್ಲಿ ಆ ಟಾಟಾ ಸ್ಟೇಕ್ನ ಮಾರಿಬಿಟ್ಟು ಇನ್ನೊಂದು ಇದರಿಂದ ದುಡ್ಡನ್ನು ತಗೊಂಡು ರೈಟ್ಸ್ ಇಶ್ಯೂ ಹಾಕಿ $1 ಬಿಲಿಯನ್ ರೈಸ್ ಮಾಡ್ತೀವಿ. ಇವಾಕೋ ಪೇಮೆಂಟಲ್ಲಿ $1 billion Tata Motors, Tata Capital sale, Tata ಮೋಟಾರ್ಸಿಂದ ಇಶ್ಯೂನು ಹಾಕ್ತೀವಿ ಅಂತ ಹೇಳಿದ್ದಾರೆ.
ರೈಟ್?
ಹೌದು.
Okay sir.
1:3 ಸಾಲ ಅಂದ್ರೆ ನಾಲ್ಕರಲ್ಲಿ ಒಂದು ಭಾಗ 1 ಬಿಲಿಯನ್ ಈಕ್ವಿಟಿ ಇನ್ವೆಸ್ಟ್ಮೆಂಟ್, ಮಿಕ್ಕಂತ 3 ಬಿಲಿಯನ್ ಸಾಲಾನೇ ತಗೋತಿದ್ದಾರೆ ಅಂತ ಅವರು ಹೇಳಿದ್ದಾರೆ.
ಓಕೆ ಸರ್, ಅದಾದ್ಮೇಲೆ ಮಾತ್ರ ಒಂದೇ ಒಂದು ಪ್ರಶ್ನೆ. ಇದನ್ನ ಟ್ರಿಕ್ಕಿ ಆದಂತ ಪ್ರಶ್ನೆಯಾಗಿ ನಾವು ಟ್ರೈ ಮಾಡ್ಬೇಕು ಅಂತ ಕೇಳ್ಬೇಕು ಅನ್ನೋದ್ರಿಂದ ಇದನ್ನ ಕೇಳ್ತಾ ಇದ್ದೀನಿ. ಈಗ ಆನಂದ್ ಸರ್ ಕೈಯಲ್ಲಿ ₹400 ಕೊಡ್ತೀವಿ. ಆನಂದ್ ಸರ್ ಟಾಟಾ ಮೋಟಾರ್ಸ್ ಕನ್ಸಿಡರ್ ಮಾಡ್ತಾರಾ, ಐಟಿಸಿನ ಕನ್ಸಿಡರ್ ಮಾಡ್ತಾರಾ?
ನಾನು ಎರಡರಲ್ಲೂ ಅರ್ಧ ಅರ್ಧ ಹಾಕ್ತೀನಿ.
ಅದೇಗೆ ಸರ್?
ಯಾಕೆ? ನನ್ಗೆ ಯಾವ್ದು ಚಾಯ್ಸೇ ಬೇಡವಲ್ಲ. I want to hedge my bets.
ಇಲ್ಲ ಸರ್, ನಿಮ್ಗೆ 400 ರೂಪಾಯಿನೇ ಕೈಯಲ್ಲಿ ಕೊಡ್ತೀವಿ.
ಸರಿ, 400 ರೂಪಾಯಿ ಕೊಟ್ರಿ ಅಂತಂದ್ರೆ ಎರಡರಲ್ಲಿ ಐಟಿಸಿನೇ ತಗೊಳ್ಳೋದಕ್ಕಾಗತ್ತೆ.
ಟಾಟಾ ಮೋಟಾರ್ಸ್ ಇವತ್ತು 390 ಸರ್.
ಅದು ಪ್ಯಾಸೆಂಜರ್ ಕಾರ್ಸ್ ಮಾತ್ರ ತಾನೇಪ್ಪ? ನಾನು ಇವಾಗ ತಗೊಳ್ಳೋವಾಗ ಒಂದು ಪ್ಯಾಸೆಂಜರ್ ಕಾರು, ಒಂದು ಕಮರ್ಷಿಯಲ್ ವೆಹಿಕಲ್ಸ್ನು ಸೇರೇ ತಗೊಳ್ಳೋದು.
ನಾವೊಂದು ಟ್ವಿಸ್ಟ್ ಇಡೋಣ ಅಂತ ನೋಡಿದ್ರೆ ನೀವು ಅದ್ರಲ್ಲೇ ಒಂದು ಟ್ವಿಸ್ಟ್ ಇಟ್ಬಿಟ್ರಿ ಸರ್.
ಕರೆಕ್ಟಾಗಿ ತಾನೇ ಹೇಳ್ತಾ ಇದ್ದೀನಿ.
ಓಕೆ ಸರ್, ಫೈನ್. ಸೊ ಇದೆ ಸರ್. ಸೊ ಇದನ್ನ ಬಿಟ್ಟು ತುಂಬಾ ಪ್ರಶ್ನೆಗಳಿದೆ. ಅದರಲ್ಲಿ ಟಾಟಾ ಕ್ಯಾಪಿಟಲ್ ಒಳಗಡೆ ಬಂದಾಗಿಂದನೂ ಹಾಗೆ ಮಲ್ಗೆ ಇದೆ. LG ಕೂಡ ಏನೋ 40-50% ರಿಟರ್ನ್ ಕೊಟ್ಬಿಡ್ತು. ಅದರಲ್ಲೂ ಒಂದು ಸಂದೇಹ ಇದೆ. ಅದನ್ನ ಬಿಟ್ರೆ ಅಶೋಕ್ ಲೈಲ್ಯಾಂಡು ನಾವು ದೊಡ್ಡದಾಗಿ ಎಲೆಕ್ಟ್ರಿಕ್ ಅಲ್ಲಿ ಬರ್ತೀವಿ ಅಂತ ಹೇಳಿ ಎಲೆಕ್ಟ್ರಿಕ್ ಬಸ್ಸಸ್ ನಾನು ನೋಡಿದ್ರೆ ತುಂಬಾ ಕಡೆ ಹೋಗ್ತಾ ಇದೆ. ಅದ್ರ ಬಗ್ಗೆ ತುಂಬಾ ಸಂದೇಹಗಳು ಇದೆ ಸರ್.
ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಶನ್ ತಟ್ಟಿ. ಈ ವಿಡಿಯೋನ ಸಾಧ್ಯ ಆದರೆ ನಿಮ್ಮ ಸಂಬಂಧಿಕರಿಗೂ ಸ್ನೇಹಿತರಿಗೂ ಕಳಿಸಿ, ಅವ್ರಿಗೂ ನೋಡೋದಕ್ಕೆ ಹೇಳಿ. ಧನ್ಯವಾದಗಳು.